ಥಿಯೇಟರ್ ಮಾಲೀಕನನ್ನ ಕಟ್ಟಿ ಹಾಕಿ ಮನೆಯಲ್ಲಿ ಇದ್ದಂತಹ ಚಿನ್ನಾಭರಣ ನಗದನ್ನ ದೋಚಿದ ಮನೆಗೆಲಸದವರು. ಸದ್ಯಕ್ಕೆ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ನೇಪಾಳ ಮೂಲದ ಗಣೇಶ್ ಹಾಗೂ ಗೀತಾ ಎಂಬುವವರು ಬೆಂಗಳೂರಿನ ಸಂಪಿಗೆ ಥಿಯೇಟರ್ನ ಮಾಲೀಕರಾಗಿರುವ ನಾಗೇಶ್ ಅವರ ಮನೆಯಲ್ಲಿ ಮನೆ ಕೆಲಸಕ್ಕಿದ್ರು. ಆದ್ರೆ ಮನೆಯ ಒಡೆಯನನ್ನೇ ಕಟ್ಟಿ ಹಾಕಿ ಮನೆಯಲ್ಲಿದ್ದಂತಹ ಚಿನ್ನಾಭರಣ ನಗದನ್ನ ಹೊತ್ತೊಯ್ದಿದ್ದಾರೆ. ಜಯನಗರ 3ನೇ ಬ್ಲಾಕ್ನಲ್ಲಿರುವ ಥಿಯೇಟರ್ ಮಾಲೀಕ ನಾಗೇಶ್ ಮನೆ. ಕಳೆದ 2 ವರ್ಷದಿಂದ ಈ ದಂಪತಿ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ನೋಡಿ, 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದವರೇ ಇಂತಹ ಕೆಲಸವನ್ನ ಮಾಡಿದ್ದಾರೆ. ನಾಗೇಶ್ ಯಾವಾಗ ಒಂಟಿಯಾಗಿದ್ರು ಮನೆಯಲ್ಲಿ, ಅಂದ್ರೆ ಯಾರೂ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅವರೊಬ್ಬರೇ ಇದ್ದಂತಹ ಟೈಮನ್ನ ನೋಡಿಕೊಂಡು ಅವರ ಕೈಕಾಲನ್ನ ಕಟ್ಟಿ ಹಾಕಿ 1 ಕೆಜಿ ಚಿನ್ನಾಭರಣ, 2 ಲಕ್ಷ ರೂಪಾಯಿ ನಗದನ್ನ ಇವರು ಹೊತ್ತೊಯ್ದಿದ್ರು. ಅಕ್ಟೋಬರ್ 2ನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಈ ಸಂಬಂಧ ಜಯನಗರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಸಿಸಿಟಿವಿ, ಮೊಬೈಲ್ ನೆಟ್ವರ್ಕ್ ಅನ್ನ ಆಧರಿಸಿ ಇವರನ್ನ ಮುಂಬೈನಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಮುಂಬೈಗೆ ಎಸ್ಕೇಪ್ ಆಗಿದ್ರು. ಅದು ಬೇರೆ ಯಾರೂ ಅಲ್ಲ, ಬರೋಬ್ಬರಿ 2 ವರ್ಷಗಳಿಂದ ಅದೇ ಮನೆಯಲ್ಲಿ ಕೆಲಸಕ್ಕಿದ್ದಂತಹ ಗಂಡ ಹೆಂಡತಿನೇ ಈ ಕೆಲಸವನ್ನ ಮಾಡಿದ್ದಾರೆ. 2 ವರ್ಷದಿಂದ ಇದ್ದಾರೆ ಅಂದ್ರೆ ಅವ್ರಿಗೆ ಎಲ್ಲೆಲ್ಲಿ ಆ ಮನೆಯಲ್ಲಿ ಏನೇನು ಇಟ್ಟಿರ್ತಾರೆ ಅನ್ನೋದು ಬಹಳ ನೀಟಾಗಿ ಗೊತ್ತಿರುತ್ತೆ. ಯಾವಾಗ ಮನೆಯಲ್ಲಿ ಥಿಯೇಟರ್ ಮಾಲೀಕ ನಾಗೇಶ್ ಒಬ್ಬರೇ ಇದ್ರೋ ಅವರ ಕೈಕಾಲನ್ನ ಕಟ್ಟಿ ಹಾಕಿ ಈ ಗಂಡ ಹೆಂಡತಿ ಮನೆಯಲ್ಲಿದ್ದಂತಹ 1 ಕೆಜಿ ಚಿನ್ನಾಭರಣ ಹಾಗೆ 2 ಲಕ್ಷ ರೂಪಾಯಿ ನಗದು ಹಣವನ್ನ ದೋಚಿ ಎಸ್ಕೇಪ್ ಆಗ್ತಾರೆ. ಅದಾದ ಮೇಲೆ ಜಯನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಇನ್ನು ತನಿಖೆಯನ್ನ ಕೈಗೊಂಡಂತಹ ಪೊಲೀಸರು ಆರೋಪಿಗಳನ್ನ ಮುಂಬೈನಲ್ಲಿ ಬಂಧನ ಮಾಡಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಕಳೆದ 2 ವರ್ಷದಿಂದ ಅದೇ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ದಂಪತಿ ಈ ಒಂದು ಕಳ್ಳತನ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ನಂಬೋದಕ್ಕೆ ಅಸಾಧ್ಯ ಅಂತಾನೆ ಹೇಳಬಹುದು. ಬಟ್ ಇದು ನಡೆದಿರೋದು ನಿಜ. ಈಗ ಅವರಿಬ್ರು ಕೂಡ ಅಂಧರಾಗಿದ್ದಾರೆ. ಈ ಸ್ಟೋರಿಯ ಫುಲ್ ಕಹಾನಿ.
ಮಧು, ಮೊದಲೇದಾಗಿ ಬೆಂಗಳೂರಿಗೆ ಬರುವಂತಹ ಬೇರೆ ನೆರೆ ರಾಜ್ಯಗಳಿಂದ ಬರುವಂತಹ, ನೆರೆಯ ದೇಶಗಳಿಂದ ಬರುವಂತಹ, ಅದರಲ್ಲೂ ಕೂಡ ಈ ನೇಪಾಳ ಮೂಲದ ಅನೇಕರು ಬೆಂಗಳೂರಿಗೆ ಬಂದು ಇಲ್ಲಿ ಮನೆ ಕೆಲಸ ಮಾಡೋದಾಗಿರ್ಬೋದು, ಸೆಕ್ಯೂರಿಟಿ ಕೆಲಸ ಮಾಡೋದಾಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾ ಇರುವಂತದ್ದು. ಅದರಲ್ಲೂ ಕೂಡ ಈ ಸರ್ವೆಂಟ್ ಥೆಫ್ಟ್ ಅಂತ ಏನ್ ಕರೀತಾರೆ ಅಂತಂದ್ರೆ ಮನೆ ಕೆಲಸದವರೇ ಕಳ್ಳತನ ಮಾಡುವಂತಹ ಪ್ರಕರಣಗಳು ಬೆಂಗಳೂರಿನಲ್ಲಿ ಜಾಸ್ತಿ ಆಗ್ತಾ ಇರುವಂತದ್ದು. ಅದರಲ್ಲೂ ಈ ನೇಪಾಳಿಗರ ಹಾವಳಿ ತುಂಬಾ ಹೆಚ್ಚಾಗ್ತಾ ಇರುವಂತದ್ದು. ಮೊದಲನೇದಾಗಿ ಇವರು ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಮನೆಯ ಮಾಲೀಕರನ್ನ ತುಂಬಾ ಪುಸಲಾಯಿಸೋದಾಗಿರ್ಬಹುದು, ತುಂಬಾ ಆತ್ಮೀಯವಾಗಿರೋದಾಗಿರ್ಬಹುದು, ತುಂಬಾ ಚೆನ್ನಾಗಿ ನೋಡ್ಕೊಂಡು ತಮ್ಮ ಕುಟುಂಬಸ್ಥರಂತೆ ಏನ್ ನೋಡ್ಕೊಳ್ತಾರಲ್ಲ ಆ ರೀತಿಯಾಗಿ ಮನೆಯ ಮಾಲೀಕರನ್ನ ಮತ್ತು ಮನೆಯಲ್ಲಿರೋರನ್ನ ಇವರು ನೋಡ್ಕೊಳ್ಳುವಂಥದ್ದು. ಅದಾದ್ಮೇಲೆ ಇವರ ಅಸಲಿಯತ್ತು ಕೂಡ, ಅಸಲಿ ಕಹಾನಿಗಳು ಕೂಡ ಒಂದೊಂದಾಗಿ ತೆರೆದುಕೊಳ್ತಾ ಹೋಗುತ್ತೆ. ಈಗ ಇತ್ತೀಚಿನ ದಿನಮಾನಗಳಲ್ಲಿ ನೇಪಾಳಿಗರ ಒಂದು ಕಳ್ಳತನ ಪ್ರಕರಣಗಳು ಬೆಂಗಳೂರಿನಲ್ಲಿ ಜಾಸ್ತಿ ಆಗ್ತಾ ಇದ್ವು. ಅದರ ಮುಂದುವರಿದ ಭಾಗವಾಗಿ ಮತ್ತು ಅದಕ್ಕೆ ಮತ್ತೊಂದು ಕೇಸ್ ಈಗ ಆಡ್ ಆನ್ ಆಗ್ತಾ ಇರುವಂತದ್ದು. ಈಗ ಆ ಥಿಯೇಟರ್ ಮಾಲೀಕ ಅಂತಂದ್ರೆ ಈ ಮಲ್ಲೇಶ್ವರಂ ವ್ಯಾಪ್ತಿಯಲ್ಲಿ ಇರುವಂತಹ ಈ ಸಂಪಿಗೆ ಥಿಯೇಟರ್ ಮಾಲೀಕ ನಾಗೇಶ್ ಎಂಬುವರ ಮನೆಯಲ್ಲಿ ಕೆಲಸಕ್ಕಿದ್ದಂತಹ ಈ ದಂಪತಿ ಏನಿದ್ದಾರೆ, ನೇಪಾಳ ಮೂಲದ ದಂಪತಿ ಗಣೇಶ್ ಹಾಗೂ ಗೀತಾ ಇವರೇನಿದ್ದಾರೆ, ಇವರಿಬ್ರು ಸೇರ್ಕೊಂಡು ಕಳ್ಳತನ ಮಾಡಿರುವಂತದ್ದು. ಜಯನಗರದ 3ನೇ ಬ್ಲಾಕ್ ನಲ್ಲಿ ನಾಗೇಶ್ ಮನೆ ಇರುತ್ತೆ. ಕಳೆದ 2 ವರ್ಷದಿಂದಲೂ ಕೂಡ ಈ ದಂಪತಿಯವ್ರ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಇನ್ನು ನಾಗೇಶ್ ಒಂಟಿಯಾಗಿದ್ದಂತಹ ಸಮಯದಲ್ಲಿ ಅವರನ್ನ ಕಂಪ್ಲೀಟ್ ಆಗಿ ಕೈಕಾಲು ಕಟ್ಟಿ, ಬಾಯಿಗೆ ಬಟ್ಟೆ ತುರುಕಿ, ಬೆದರಿಕೆ ಹಾಕಿ ಮನೆಯಲ್ಲಿದ್ದಂತಹ 1 ಕೆಜಿ ಚಿನ್ನಾಭರಣ ಮತ್ತು 2 ಲಕ್ಷ ರೂಪಾಯಿ ನಗದನ್ನು ಕೂಡ ಇವರು ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗಿರ್ತಾರೆ. ಇನ್ನು ಈ ಸಂಬಂಧ ಮನೆಯವರು ಬಂದು ನಾಗೇಶ್ ಅವ್ರನ್ನ ನೋಡಿದಂತಹ ಸಂದರ್ಭದಲ್ಲಿ ಅವರ ಕೈಕಾಲು ಕಟ್ಟಿ ಬಾಯಲ್ಲಿ ಬಟ್ಟೆ ತುರುಕಿದಂತಹ ಪರಿಸ್ಥಿತಿಯಲ್ಲಿ ಪತ್ತೆ ಆಗ್ತಾರೆ. ಅದಾದ್ಮೇಲೆ ಅವರನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಿ ಅದಾದ್ಮೇಲೆ ಒಂದು ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಲಾಗುತ್ತೆ. ಜಯನಗರ ಪೊಲೀಸ್ ಠಾಣೆಯಲ್ಲಿ ಒಂದು FIR ಕೂಡ ದಾಖಲಾಗುತ್ತೆ. ಈಗ ಸದ್ಯಕ್ಕೆ ಮನೆಯಲ್ಲಿರುವಂತಹ CCTV ಆಗಿರಬಹುದು ಮತ್ತು ಈ ಆರೋಪಿಗಳ ಮೊಬೈಲ್ ನೆಟ್ವರ್ಕ್ ಆಧಾರದ ಮೇಲೆ, ಟವರ್ ಡಂಪ್ ಆಧಾರದ ಮೇಲೆ ಇವರನ್ನ ಈಗ ಮುಂಬೈನಲ್ಲಿ ಬಂಧನ ಮಾಡಿ ಬೆಂಗಳೂರಿಗೆ ಕರೆದುಕೊಂಡು ಬಂದು ಈಗ ಪೊಲೀಸರು ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು. ಇವರಿಂದ ಆ ಚಿನ್ನಾಭರಣ ಏನು ಕದ್ಕೊಂಡು ಹೋಗಿದ್ರಲ್ಲ, ಆ ಚಿನ್ನಾಭರಣ ಮತ್ತು ನಗದನ್ನು ಕೂಡ ಈಗ ಅಧಿಕಾರಿಗಳು ಸೀಸ್ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಬೆಂಗಳೂರಿಗೆ ಬರುವಂತಹ ಈ ನೇಪಾಳಿಗರಾಗಿರ್ಬೋದು, ಇನ್ನು ಬೇರೆ ರಾಜ್ಯದವರಾಗಿರ್ಬೋದು, ಅವ್ರ ಬಗ್ಗೆ ಸೂಕ್ತವಾಗಿ ತಿಳ್ಕೊಂಡು ಸೂಕ್ತವಾಗಿ ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳ್ಕೋಬೇಕು ಮತ್ತು ಅವರ ID card ವಿವರಗಳಾಗಿರಬಹುದು ಮತ್ತು ಅವರಿಂದ ಮುಂದೆ ಏನಾದ್ರೂ ತೊಂದರೆಯಾಗುವಂತಹ ಸನ್ನಿವೇಶಗಳಿದ್ದಂತಹ ಸಂದರ್ಭದಲ್ಲಿ ತಕ್ಷಣಕ್ಕೆ ಅವರನ್ನ ಕೆಲಸದಿಂದ ತೆಗಿಬೇಕು ಮತ್ತು ಸ್ಥಳೀಯ ಪೊಲೀಸರಿಗೂ ಕೂಡ ಮಾಹಿತಿ ಕೊಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಕೂಡ ಅನೇಕ ಬಾರಿ ಸಾರ್ವಜನಿಕರಲ್ಲಿ ಕೇಳ್ಕೊಂಡಿರುವಂತದ್ದು. ಇಷ್ಟಾದ್ರೂ ಕೂಡ ಜನ ಎಚ್ಚೆತ್ಕೊಳ್ತಾ ಇಲ್ಲ. ಈ ನೇಪಾಳಿಗರ ಒಂದು ಹಾವಳಿ ಏನಿದೆ ಅದರಲ್ಲಿ ಕಳ್ಳತನ ಪ್ರಕರಣಗಳಲ್ಲಿ ಇವರು ಹೆಚ್ಚಾಗಿ ಭಾಗಿಯಾಗ್ತಾ ಇರುವಂತದ್ದು ನಿಜವಾಗ್ಲೂ ಕೂಡ ಇದು ಶಾಕಿಂಗ್. ಬೇರೆಯವ್ರಿಗೂ ಕೂಡ ಕೆಲಸ ಕೊಡ್ಬೇಕಾದಂತ ಅಂತಂದ್ರೆ ಎಲ್ಲರೂ ಅಂತ ಇಲ್ಲಿ ಹೇಳೋದಕ್ಕಾಗೋದಿಲ್ಲ. ಅನೇಕ ಮಂದಿ ಭಾಗಶಃ ನೇಪಾಳಿಗರು ಈ ರೀತಿಯಂತಹ ಕೃತ್ಯದಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ನೇಪಾಳದಿಂದ ಬರುವಂತವರನ್ನು ನಂಬಿ ಹೇಗೆ ಕೆಲಸ ಕೊಡಬೇಕು ಅನ್ನೋ ಒಂದು ಚಿಂತೆಯಲ್ಲಿ ಈ ಪ್ರಕರಣಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಮನೆಯವರು ಕೂಡ ಅನ್ಕೊಳ್ತಾರೆ. ಸದ್ಯಕ್ಕಂತೂ ಈ ಇಬ್ಬರು ಖತರ್ನಾಕ್ ದಂಪತಿಗಳೇನಿದ್ದಾರೆ ಇವರನ್ನ ಈಗ ಬಂಧಿಸಿ ವಿಚಾರಣೆ ನಡೆಸ್ತಾ ಇರುವಂತದ್ದು ಮತ್ತು ಇವರಿಂದ ಈಗ ಹಣವನ್ನು ಕೂಡ ರಿಕವರಿ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಈ ಗಣೇಶ್ ಮತ್ತು ಗೀತಾ ಏನಿದ್ದಾರೆ ಉಂಡ ಮನೆಗೆ ವಂಚನೆಯನ್ನ ಮಾಡಿ ಈಗ ಪೊಲೀಸರ ಅತಿಥಿಗಳಾಗಿರುವಂತದ್ದು. Madhu.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.